Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? ಇವತ್ತು ಸಂಡೇ, ಏನೆಲ್ಲ ಸ್ಪೆಷಲ್ ಮಾಡ್ಕೊಂಡು ತಿಂತಾ ಇದ್ದೀರಾ ನಿಮ್ಮ ಮನೆಯಲ್ಲಿ? ತಿನ್ನೋರು ಸ್ಪೆಷಲ್ಲು, ತಿಂದೇ ಇರೋರು ವೆಜಿಟೇರಿಯನ್ನು. ಬನ್ನಿ, ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗ್ತಾ ಇದ್ದೀವಿ, ಸುಮ್ಮನೆ ಹಾಗೆ ಓಡಾಡ್ಕೊಂಡ್ ಬರೋಣ ಅಂತ. ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ತುಂಬಾನೇ ಖುಷಿ ಆಯಿತು ನನ್ನ ಶಾರ್ಟ್ ವಿಡಿಯೋಸ್ ಎಲ್ಲ ನೋಡಿ. ಅವರು ಕೇಳಿದ್ರು, ಮೇಡಮ್ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ದೀರಾ, ಹಾಗೆ ಬೇಗ ಕ್ವಿಕ್ಕಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಅವತ್ತಿಂದ ಅವತ್ತೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಮಗನ ಮ್ಯೂಸಿಕ್ ಬಗ್ಗೆ ನೀವು ವಿಡಿಯೋಸ್ ಮಾಡಿ ಸ್ವಲ್ಪ ಚೆನ್ನಾಗಿದೆ, ಲಾಂಗ್ ವಿಡಿಯೋಸ್ ಮಾಡಿ ಶಾರ್ಟ್ಸ್ ಹಾಕಿದ್ದೀರಾ, ಚೆನ್ನಾಗಿದೆ. ಕೆಲವೊಬ್ರು ವಿಡಿಯೋಸ್ ಮಾಡ್ತಾರೆ, ಸಣ್ಣ ಸಣ್ಣ ಹಳೆ ವಿಡಿಯೋಸ್ಗಳನ್ನ ಇವಾಗ ತಂದು ಅಪ್ಲೋಡ್ ಮಾಡ್ತಾರೆ ಅಂತ. ಅವ್ರು ಯಾರು ಮಾಡ್ತಾ ಇದ್ರೋ ನನ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನನ್ನ ಬಗ್ಗೆ ಹೇಳಿದ್ರಲ್ಲ, ನನಗೆ ತುಂಬಾನೇ ಖುಷಿ ಆಯಿತು. ಆದಷ್ಟು ಬೇಗ ಆ ಥರ ವಿಡಿಯೋಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಮಗನ ಮ್ಯೂಸಿಕ್ ಬಗ್ಗೆ ಆಗಿರ್ಬೋದು, ಅದ್ರದ್ದೆಲ್ಲ ನಾನು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ thanks, ನೀವು ಈ ಥರ ಕೇಳಿದ್ದಕ್ಕೆ thanks ಅಂತ ಹೇಳ್ತೀನಿ. ಬನ್ನಿ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತೆಲ್ಲ ನಾನು ಶೇರ್ ಮಾಡ್ತೀವಿ. ನಮ್ಮ ಫ್ಯಾಮಿಲಿ ಹೋಗ್ತಾ ಇದೀವಿ, ಹಸ್ಬೆಂಡು ಡ್ರೈವಿಂಗಲ್ಲಿದ್ದಾರೆ, ಅಮ್ಮ ಮಕ್ಕಳು ಹಿಂದೆ ಕೂತಿದ್ದಾರೆ.
ಎಸ್, ಬನ್ನಿ ಹೋಗ್ತಾ ಇದ್ದೀವಿ. ಸಂಡೇ ಆದ್ರೂ ತುಂಬಾ ಟ್ರಾಫಿಕ್ ಇದೆ, ಎಲ್ಲ ಕಡೆ ರೆಸಾರ್ಟ್ ಇರೋದ್ರಿಂದ ರಶ್ ಇದೆ ಈ ರೋಡಲ್ಲಿ. ಈಗ ನಾವು ಬಂದಿದ್ದೆ ಎಲ್ಲಿಗೆ, ನಮ್ಮ ಲ್ಯಾಂಡ್ ಹತ್ರಕ್ಕೆ ಬಂದ್ವಿ. ತುಂಬ ದಿವಸ ಅನ್ನೋದಕ್ಕಿಂತ ವರ್ಷಗಳೇ ಆಗ್ಬಿಟ್ಟಿದೆ. ತೆಗೆದು ಬಿಟ್ಮೇಲೆ ಅದು ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ. ಆದರೂ ಇವತ್ತು ನೋಡಬೇಕು ಅನ್ನಿಸ್ತು. ಹಸ್ಬೆಂಡ್ನ ಕೇಳಿದೆ, ಸಂಡೇ ಆಗಿರೋದ್ರಿಂದ ಡಿಯರ್ ಹೋಗ್ಬಿಟ್ಟು ಬರೋಣ, ಇವತ್ತು ಲ್ಯಾಂಡ್ ನೋಡಬೇಕು ಅನ್ನಿಸ್ತಾ ಇದೆ ಅಂದೆ. ಓಕೆಮ್ಮ ಹೋಗೋಣ ಅಂತ ಹೇಳಿ ಕರ್ಕೊಂಡು, ಯಾವುದೇ ಥರ ಪ್ಲ್ಯಾನ್ ಇಲ್ಲ, ರೀಪ್ಲ್ಯಾನ್ ಮಾಡ್ಕೊಂಡು, ರೀಪ್ಲ್ಯಾನ್ ಅಂತಲೇ ಹೇಳ್ಬೋದು. ನೋಡಬೇಕು ಅನ್ನಿಸ್ತು, ಬಂದ್ವಿ. ನೋಡಿ, ಇದು ನಮ್ಮ ಲ್ಯಾಂಡಲ್ಲಿ ಪಕ್ಕದ ಮನೆಯವರೇನೋ ಹಸು ಏನೋ ಕಟ್ಟಿದ್ದಾರೆ. ನೋಡಿದ್ವಿ. ಅಮ್ಮ ನೋಡಿ ಆಗಲೇ ವೀಡಿಯೋ ಕಾಲ್ ಮಾಡಿ ಯಾರಿಗೋ ತೋರಿಸ್ತಾ ಇದ್ದಾರೆ. ಎಲ್ಲ ನೋಡಿಬಿಟ್ಟು ನಾನು ಹಸ್ಬೆಂಡ್ನ ಕೇಳಿದೆ, ರೀ ನಾನು ಕಾರ್ ಡ್ರೈವ್ ಮಾಡಬೇಕು, ಚೆನ್ನಾಗಿದೆ ಇಲ್ಲಿಗ ಎಲ್ಲ ನೀಟಾಗಿದೆ ಪ್ಲೇಸು ಅಂದೆ. ಓಕೆ ಅಂದಿದ್ದೆ. ಹಂಗೆ ಬಾ ಕೂತ್ಕೋ ಓಡಿಸು ಅಂದರು. ಈ ಥರ ಓಡ್ಸೋಕ್ಕೆ ಕಾರಣನೇ ನನಗೆ ಹಸ್ಬೆಂಡು. ಏನಕ್ಕೆ ಅಂದರೆ ಇಷ್ಟು ವರ್ಷ ನಾನು ಅವ್ರ ಪಕ್ಕ ಕೂತಿದ್ದೀನಲ್ವ, ಯಾವಾಗೂ ನನಗೆ ಮದುವೆ ಆದಾಗಿಂದ 15 ವರ್ಷ ನನಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಯಾವ ಥರ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ನಾನು ಯಾವತ್ತೂ ಡ್ರೈವಿಂಗಲ್ಲಿ ಕೂತಿಲ್ಲ, ಬಟ್ ಪಕ್ಕದಲ್ಲೇ ಕೂತ್ಕೊಂಡು ಆ ಕೈ ಹಿಡ್ಸಿ ಗೇರೆಲ್ಲ ಹಾಕ್ಸಿದ್ದಾರೆ ನನಗೆ. ಫಸ್ಟು, ಸೆಕೆಂಡು, ತರ್ಡು, ಫೋರ್ತು, ಫಿಫ್ತು, ನೂಡ್ಲಿಗೆ ಯಾವ್ದು ಹಾಕಬೇಕು ಅಂತೆಲ್ಲ ಗೊತ್ತಿದೆ. ಮತ್ತು ಹಾಗೆ ನನಗೆ ಯಾವ ಥರ ಬ್ರೇಕು ಓಡಿಸೋವಾಗ ಯಾವ ಥರ ಅಂತೆಲ್ಲ ಹೇಳ್ಕೊಟ್ಟಿದ್ರು, ಕ್ಲಚ್ ಯಾವ ಥರ ಮತ್ತು ಎಲ್ಲ ಹೇಳ್ಕೊಟ್ಟಿದ್ರು. ಇವತ್ತು ಕೇಳಿದೆ, ಪಟ್ ಅಂತ ಕೂರಿಸಿದ್ದು, ಡ್ರೈವಿಂಗ್ ಮಾಡಿದ್ರು. Best first day first driving ಚೆನ್ನಾಗಿ ಮಾಡಿದೆ, ಓಕೆ ಅಂತ ಹೇಳಿದ್ರು. ಎರಡು ಸತಿ ಬೈದರು, ಪರವಾಗಿಲ್ಲ ಬೈಸ್ಕೊಳ್ಳೋಣ. ಬರ್ತಾ ದಾರಿಯಲ್ಲಿ ಬೇಲ್ಪುರಿ ಸ್ನ್ಯಾಕ್ಸ್ನ ತಿನ್ಕೊಂಡು ಈಗ ಮನೆಗೆ ಬಂದ್ವಿ. ಈಗ ಈವ್ನಿಂಗ್ ಆಗಿದೆ. ಹಸ್ಬೆಂಡು ಬಂದಿದೆ ನೋಡಿ. ನಮ್ಮ ಹಸ್ಬೆಂಡು ಮಾರ್ಷಲ್ ಆರ್ಟ್ಸ್ ಅಂದರೆ ಕರಾಟೆ ಎಲ್ಲ ಚೆನ್ನಾಗೇ ಕಲ್ತಿದ್ದಾರೆ. ಹಾಗಾಗಿ ನನ್ನ ದೊಡ್ಡ ಮಗನಿಗೆ ಕರಾಟೆ ಕ್ಲಾಸ್ಗೆ ಹಾಕಿದ್ದೀವಿ ಸ್ಕೂಲಲ್ಲಿ. ನಾನ್ಜಾಕ್ ಹೇಳ್ಕೊಡ್ತಾ ಇದ್ದಾರೆ, ಬನ್ನಿ ನೋಡೋಣ ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ.
ನಾಲ್ಕು ದಿಗ್ಲ ಏನೇನಕ್ಕೋ ನಾನು.
Super super. S ನೋಡಿ, ಈಗ ಹಸ್ಬೆಂಡು ಟ್ರೈನ್ ಮಾಡಿದ್ರು ನನ್ನ ಮಗನಿಗೆ, ಅವನ ಕೈಗೆ ಕೊಟ್ಟು ಈಗ ಅವನ ಕೈಲಿ ನೋಡೋಣ ಯಾವ ಥರ ರಾಂಗು ರೈಟು ಮಾಡ್ತಾನೆ ನೋಡೋಣ ಬನ್ನಿ.
ಚಿನ್ನಮ್ಮ ನೀನು ಇವಾಗ ಅವನು ಮಾಡೋವಾಗ ರಾಂಗ್ ಮಾಡ್ದ ಅಲ್ಲಿ. ರಾಂಗ್.
ಫೈನಲಿ ನೈಟಿಗೆ ನೋಡಿ ಎಲ್ಲ ಆಯಿತು. ನೈಟು ನನ್ನ ಮಕ್ಕಳಿಗೆ ಅಮ್ಮ ಜೀರಿಗೆ ರಸ ರೈಸ್ ಮಾಡಿದ್ದಾರೆ. ಮಟನ್ ಬೋಟಿ ತಿನ್ನೋದಿಲ್ಲ ಮಕ್ಕಳು. ಮಟನ್ ಬೋಟಿ ಬೆಳಗ್ಗೆ ಬಿರಿಯಾನಿ ಮಾಡಿದೆ, ಮಧ್ಯಾಹ್ನಕ್ಕೆ ಮಟನ್ ಬೋಟಿ ತಿಂದಿಲ್ಲ. ಅದಕ್ಕೆ ಹಸ್ಬೆಂಡು ಅವ್ರಿಗಿಬ್ರಿಗೂ ಗ್ರಿಲ್ನ ತಂದ್ಕೊಂಬಂದಿದ್ದಾರೆ.
ಚಿನ್ನ ಎರಡೂ ಗ್ರಿಲ್ಲೇನಾ? ಎರಡು ಗ್ರಿಲ್ಲೇನಾ? ಉರ್ಕೆ ಅಡ್ಗ.
ಫೈನಲಿ ನೋಡಿ ಚಿಕನ್ ಗ್ರಿಲ್ ತಂದು ಕೊಟ್ಟಿದ್ದಾರೆ ಮಕ್ಕಳಿಗೆ ಅಂತ. ಸ್ವಲ್ಪ ಜಾಸ್ತಿನೇ ತಂದಿದ್ದಾರೆ, ನನಗೂ ಕೂಡ ಇಷ್ಟ ಅಂದ್ಬಿಟ್ಟು. ಫೈನಲಿ ಇವತ್ತಿನ ವ್ಲಾಗ್ ಈ ಥರ ಇದೆ. ಊಟ ಎಲ್ಲ ಮುಗಿಸಿ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮೀ. ನೆಕ್ಸ್ಟ್ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಬಾಯ್.